ಪ್ರತಿಯೊಂದು ಕುಟುಂಬದಲ್ಲೂ ನಿನ್ನಂಥ ಒಬ್ಬ ಮಗ ಇರಬೇಕು.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಪಾರ್ಟ್ 1ನಲ್ಲಿ ಎಲ್ಲರಿಗೂ ಹಕ್ಕಿ ಪಿಕ್ಕಿ ಹೇರ್ ಆಯಿಲ್ ಬಗ್ಗೆ ನಿಮ್ಗೆ ಹೇಳ್ಕೊಂಡು ಕೊಡ್ತಾಯಿದ್ದೆ. ಸೊ ನಾನೀಗ ಪಕ್ಷಿರಾಜ್ಪುರಕ್ಕೆ ಬಂದಿದ್ದೀನಿ. ಆವಾಗಲೇ ನಿಮಗೆ ಕಸ್ತೂರಿ ಹೇರ್ ಆಯಿಲ್ ಬಗ್ಗೆ ಹೇಳ್ಕೊಂಡು ಕೊಟ್ಟಿದ್ದೆ. ಅದೇ ಆದಿವಾಸಿ ಜನಾಂಗದ್ದು ಇನ್ನೊಂದು ಇಲ್ಲಿ ಇದಿದೆ, ನೀಲಾಂಬರಿ ಹಕ್ಕಿ ಪಿಕ್ಕಿ ಹರ್ಬಲ್ ಹೇರ್ ಆಯಿಲ್ ಅಂತ. ಬನ್ನಿ, ಇಲ್ಲಿ ಒಳಗಡೆ ಹೋಗ್ತೀನಿ, ಇಲ್ಲಿ ಯಾವ ಥರ ಇದೆ ಅಂತ ತೋರಿಸ್ಕೊಂಡು ಕೊಡ್ತೀನಿ.
ನಮ್ಮ ಚೆನ್ನಾಗಿಲ್ಲ.
ನಿಮಗೆ ಹೆಂಗೆ ಕಾಣಿಸ್ತಾ ಇದ್ದಾರೆ ಮೇಡಮ್? ತುಂಬ ತುಂಬ ಇದೆ ಊರಲ್ಲಿ.
ಮುಂದಕ್ಕೆ ಹೋಗು, ಮುಂದಕ್ಕೆ ಮುಂದಕ್ಕೆ ಹೋಗು.
ನಮ್ಮ ಆದಿವಾಸಿ ಹಕ್ಕಿಪಿಕ್ಕಿ ಪಕ್ಷಿರಾಜಪುರ ಊರಂದ್ರೆ ಇದೆ. ನೀವು ಹಗರೆ ನೋಡಿದ್ದೀರಾ, ಶಿವಮೊಗ್ಗ ನೋಡಿದ್ದೀರಾ, ಇನ್ನೇನು ಹಾಸನ್ ನೋಡಿದ್ದೀರಾ, ಆ ಥರ ಅಲ್ಲ. ನಮ್ಮದು ಸ್ವಂತ ಊರು ಪಕ್ಷಿರಾಜ. ಇದು ಅಂದರೆ ಹಳೆ ಊರು. ಇಲ್ಲಿಂದಾನೇ ಹೋಗಿರೋದು ಅವರು. ಅದು ಬಿಡಿ, ಅವರಿಗೆ ಅಷ್ಟು ಗೊತ್ತಾಗಲ್ಲ. ನಮ್ಮದು ಅಂದರೆ ನ್ಯಾಚುರಲ್ 108 ಗಿಡಮೂಲಿಕೆ, ಆಮ್ಲ, ಅಲ್ವೇರಾ, ಭೃಂಗರಾಜ್, ಭೃಂಗಿನಿ, ನೀಲಾಂಬರಿ, ಕಸ್ತೂರಿ ಚಡಿ, ರಾಗಿಣಿ ಚಡಿ, ಇದು 108 ಗಿಡಮೂಲಿಕೆ ಹಾಕಿ ನಾವು ಸ್ವಂತ ಮಾಡೋದು ತಯಾರು ಮಾಡಿದ್ರೆ ಉದುರೋ ಕೂದಲು, ಡೆಂಡ್ರಫು, ಕಡ್ತಗಳ ಕಡ್ತ, ಇನ್ನು ಉಡಿ ಹಂಗಿರ್ತದಲ್ವ, ತಿಕ್ಕಿರ್ತದೆ, ಎಣ್ಣೆ ಇರ್ತದೆ ತಲೆಯಲ್ಲಿ ಎಣ್ಣೆ, ಅದೆಲ್ಲ ಕ್ಲೀನ್ ಆಗಿಬಿಟ್ಟು ಹೊಸ ಕೂದಲು ಬರಬೇಕು. ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ, ಗ್ಯಾರಂಟಿ.
ಹ್ಞೂ.
ನಾವೆಲ್ಲ ಸ್ವಂತ ಯೂಸ್ ಮಾಡೋದು. 2 ಬಾಟಲ್ ಹಚ್ಚಿದ್ರೆ ಈ ಥರ ಕೂದಲು ಬರುತ್ತೆ ನೋಡಿ.
ವಾ,
ಈ ಥರ 2 ಬಾಟ್ಲು, ಒಂದು ಹೆಂಗಸರು 2 ಬಾಟ್ಲು. ಇದು ನಮ್ಮ ಮಕ್ಕಳು, ಇದು ದೊಡ್ಡೋಳು, ಮಧ್ಯದಲ್ಲಿ ದೊಡ್ಡೋಳು, ಚಿಕ್ಕೋಳು ಸಣ್ಣ, ಇದು ಸಣ್ಣ ಪಕ್ಕದಲ್ಲಿ, ಅದರ ಪಕ್ಕ ನಾನು, ನಮ್ಮ ಅಳಿಯಂದ್ರು, ನಮ್ಮ ಯಜಮಾನರು, ನಾವೆಲ್ಲ ಸ್ವಂತವರು. ನಾವು ಬೇರೆಯವರು ಇಟ್ಕೊಳ್ಳಲ್ಲ, ನಮ್ಮ ಸ್ವಂತ. ಯಾಕಂದರೆ ನಾವೆಲ್ಲ ಸ್ವಂತ ತಯಾರು ಮಾಡೋದು ನಮ್ಮದು ಪಾರಂಪರಿಕ ಕೆಲಸ. ತಾತ ಮುತ್ತಾತ ಇದೆಲ್ಲ ಬಂದಿರೋದು ಎಲ್ಲ. ನಾವೆಲ್ಲ ಮೊದಲು ಬ್ಯಾಗ್ ಹಾಕೊಂಡು ತಿರ್ಗಾಡ್ಕೊಂಡಿದ್ರು, ಆ ಥರ ಅಲ್ಲ. ಇವಾಗೆಲ್ಲ ಮಕ್ಕಳು ಓದಾವ್ರೆ, ಯೂಟ್ಯೂಬು ಅದು ಎಲ್ಲ ಅಂತ ಹಾಕೊಂತಾರೆ. ಅದಕ್ಕೆ ನಮಗೇನು ಸ್ವಲ್ಪ ಈಗ ಫ್ರೀ ಆಗಿದೆ. ಯಾಕಂದರೆ ಮೊದಲು ನಾವು ಬೀದಿ ಬೀದಿ ಥರ ಕುತ್ಕೊಂಡಿದ್ದೆವು. ಇವಾಗ ಸ್ವಲ್ಪ ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡೋಕ್ಕೆ ಇನ್ನು 100, 200, 300 ಅಲ್ಲ 500 ಕಮ್ಮಿ ಆಗಲಿ, ನಮಗೆ ಇಲ್ಲಿ ಗಂಟ ಬರುತ್ತೆ, ತಗೊಂಡು ಹೋಗ್ತಾರೆ. ಅದು ವಿಶ್ವಾಸ ಇದೆ. ಯಾಕಂದರೆ ಗ್ಯಾರಂಟಿ ಗ್ಯಾರಂಟಿ ಇದೆ.
ಇದು ತುಂಬ ಫೇಮಸ್ ಆಗೋಗ್ಬಿಟ್ಟಿದೆ.
ಒಂದು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಬರಬೇಕು. ಉದುರೋದು, ಡೆಂಡ್ರಫು, ಕಡ್ತಗಳು, ಇದು ಒಳಗಡೆ ಬೇರೆ ತಿಕ್ಕಾಗಿರ್ತದೆ, ಅದು ಕ್ಲೀನ್ ಆಗಿಬಿಟ್ರೆ ಹೊಸ ಕೂದಲು ಗ್ಯಾರಂಟಿ.
ಹ್ಞೂ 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 ಹ್ಞೂ.
ನಿಮಗೆ ಉದುರೋ ಕೂದಲು ಬಿಟ್ಬಿಟ್ರೆ ಚೆನ್ನಾಗಿ ಕೂದಲು ಬರುತ್ತೆ, ಗ್ಯಾರಂಟಿ.
ಇವ್ರಿಗೆ ಏನು ಗೊತ್ತಾ ಕನ್ಫ್ಯೂಸ್ ಆಗಿದೆ ಈಗ, ಅಲ್ಲಿಂದ ಒರಿಜಿನಲ್ ಸಿಗುತ್ತೆ ಅಂತ ಅಲ್ಲಿಂದ ಬಂದರು.
ಅಲ್ಲ, ಇದೇ ಪಕ್ಷಿರಾಜ್ಪುರ ಅಂದರೆ Original ನೀವು ನೋಡಿ ಬಂದಿದ್ದು ಇದೆಯಲ್ಲ, ಊರಲ್ಲಿ ಹೋಗಿ ಮನೆಗೆ ಹೊಡೆದಾಗಿ ಅಂಗಡಿ ಮಾಡ್ಯಾರ.
Original. ಬಟ್ ಇಲ್ಲಿ ಬಂದರೆ
ಯಾಕೆಂದರೆ ಈಗ ಸ್ವಲ್ಪ ತಿಳುವಳಿಕೆ, ಮೊದಲು ತಿಳುವಳಿಕೆ ಇಲ್ಲ, ಇವಾಗ ತಿಳುವಳಿಕೆ ಇದೆ. ನಿಮಗೆ ಗೊತ್ತಲ್ಲ ಸರ್, ಮೊದಲು ಅಷ್ಟು ತಿಳುವಳಿಕೆ ಇಲ್ಲ. ಯಾಕಂದರೆ ಓದಿಲ್ಲ, ಬರ್ದಿಲ್ಲ, ಗೊತ್ತಾಗಿಲ್ಲ. ಈಗ ಎಲ್ಲರಿಗೆ ತಿಳುವಳಿಕೆ ಇದೆ, ಗೊತ್ತಿದೆ, ಅಂಗಡಿ ಮಾಡಿ ಎಲ್ಲ ಕುಂತಾವ್ರೆ. ಊರಲ್ಲಿ ಬಂದರೆ ನೂರಲ್ಲ ಸಾವಿರ ಗಂಟೆ ಅಂಗಡಿ ಸಿಗುತ್ತೆ ನಿಮಗೆ. ಹಿಂಗಿಂದ ಇಲ್ಲಿಂದ ಎಷ್ಟು ಗಂಟೆ ಹೋಗಿರಿ ಎಲ್ಲ ಗ್ಯಾರಂಟಿ ಇದೆ.
ಇಲ್ಲ, ನಾನು ಇವರೇ.
ಯಾಕಂದರೆ ಹಕ್ಕಿ ಪಿಕ್ಕಿ ಅಂದರೆ ಒಂದೇ ಲೇಬಲ್ ಮಾತ್ರ ಚೇಂಜ್.
ಹಾಂ,
ಯಾಕೆಂದರೆ ಈ ಲೇಬಲ್ ನೋಡಿ, ಈ ಲೇಬಲ್ ನೋಡಿ, ಈ ಲೇಬಲ್ ಅಂದರೆ ಇದು ಫೇಕ್ ಎಣ್ಣೆ.
ಹಾಂ, ಅದರಲ್ಲಿ ಅಮೆಜಾನ್ನಲ್ಲಿ.
ಇದು ಫೇಕ್ ಅಂದರೆ ಒಂದಕ್ಕೆ ಒಂದು ಬಾಯಿ ಫ್ರೀ.
ಹೌದು, ಇವ್ರು ಅದೇ ಹೇಳಿದ್ದು.
ಇದು ಅರ್ಧ ಲೀಟ್ರು.
ಆನ್ಲೈನ್ ಆರ್ಡರ್ ಮಾಡೋಣ ಅಂತಂತಂದ್ರು, ನೋಡಿದ್ರೆ ಒಂದಕ್ಕೊಂದು ಫ್ರೀ ಬರ್ತಾಯಿತ್ತು.
ಇದು ಒಂದಕ್ಕೆ ಒಂದು ಫ್ರೀ. ಆನ್ಲೈನ್ ಅಂದರೆ ಫ್ರೀ ಬ್ಯಾಕ್ ಇದು ಒಳ್ಳೇದಿಲ್ಲ. ಇದು ಅಂದರೆ ನ್ಯಾಚುರಲ್ ಅರ್ಧ ಲೀಟ್ರ್ 3 ತಿಂಗಳು ಬರಬೇಕು. 3 ತಿಂಗಳಲ್ಲಿ ನಿಮಗೆ ಉದುರೋ ಕೂದಲು, ಡೆಂಡ್ರಫು, ಪಟ್ಟಗಳು ಹೋಗಬೇಕು, ಹೊಸ ಕೂದಲು ಬರಬೇಕು. ಅದರಲ್ಲಿ ಅರ್ಧ ಲೀಟ್ರ್ ಬೇಕೇ ಬೇಕು 3 ತಿಂಗಳು. ಇದಂದರೆ ನಿಮಗೆ ಏನು ಲಾಭ ಇಲ್ಲ. ಯಾಕಂದರೆ 10 ದಿನ 20 ದಿನ ಎಷ್ಟು ಕೊಡ್ತೀರಾ, ಏನು ಪ್ರಯೋಜನ ಬರಲ್ಲ. ವಾರಕ್ಕೆ ಇದು 3 ಸಲ ಹಚ್ಕೊಳ್ಬೇಕು ಸ್ನಾನ ಮಾಡೋ ಮುಂಚೆ. ಬೇರೆಗಳಿಗೆ ಹಚ್ಚಿಬಿಟ್ಟು 2 ಗಂಟೆವರೆಗೆ, 1 ಗಂಟೆ, 1 ಗಂಟೆ ಸಾಕು. 10 ದಿನ ಹಚ್ಚಿದ್ರೇನು ಒಂದೇ ಕೆಲಸ, 1 ಗಂಟೆ ಹಚ್ಚಿದ್ರೇನು ಅದೇ ಕೆಲಸ. ಚೆನ್ನಾಗಿ ಕೂದಲು ಬರುತ್ತೆ, ಉದ್ದಾಗಿ, ದಟ್ಟವಾಗಿ, ಮಂದವಾಗಿ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲವೂ ಚೆನ್ನಾಗಿ ಕೂದಲು ಇರುತ್ತದೆ, ಒಂದು ಕೂದಲು ಉದುರಲ್ಲ. ಇದು ಗ್ಯಾರಂಟಿ ಎಣ್ಣೆ ನಮ್ಮದು. ಸ್ವಂತವಾಗಿ 108 ಗಿಡಮೂಲಿಕೆ ಹಾಕಿ ನಾವು ಮಾಡೋದು. ಆಮ್ಲ, ಅಲ್ವೇರಾ, ಭೃಂಗರಾಜ್, ಭೃಂಗಿ, ನೀಲಾಂಬರಿ, ಹಾಕಿ ಇದೆಲ್ಲ ಹಾಕಿ ನಾವು ಸ್ವಂತ ಮಾಡೋದು.
ಇನ್ನು ಮುಂದಕ್ಕೆ ಹೋಗು.
ಹಸಿ ಐಟಮ್ ಅಂದರೆ ಈ ಥರ, ಅದು ಒಣಗಿದ ಐಟಮ್ ಅಂದರೆ ಈ ಥರ, ಒಣಗಿದ ಐಟಮ್ ಈ ಥರ ಹಾಕಿ.
ಒಣಗಿರೋದೆಲ್ಲ ಹಾಕ್ಬಿಟ್ಟು ಹಸಿ.
ಹಸಿದು ಮಾಡುವಾಗನೇ ಹಚ್ಚಿ ಹಾಕಬೇಕು. ಯಾಕಂದರೆ ಕೆಟ್ಟು ಹೋಗುತ್ತೆ. ಒಂದು ದಿವಸ 2 ದಿವಸ ನಿಮಗೇನೋ ಗೊತ್ತು, ಒಂದು ದಿವಸ 2 ದಿವಸ ಹಸಿದು ಅಂದರೆ ಕೆಟ್ಟು ಹೋಗುತ್ತೆ. ಅದಕ್ಕೆ ಹಾಕೋ ಮುಂಚೆನೇ ತಗೊಂಡು ಬರಬೇಕು, ಮಾಡುವಾಗನೇ ತಗೊಂಡು ಬರಬೇಕು. ಹಸಿ ಐಟಮ್ ಅಂದರೆ ಈ ಥರ ಇರ್ತದೆ. ಇದು ತಲೆನೋವು, ಜ್ವರ, ಇದು ಗಾಳಿ ಶೋಕ ಅಂತ ಹೇಳ್ತಾರೆ. ಇದು ಅಂದರೆ ಒಂದು ಗಿಡ ಮೂಲಿಕೆದು ಮರದು ಬೇರು
ತಿಪ್ಪೆ ಬರುತ್ತಲ್ಲ ಆ ಥರ ಕೊಟ್ಟಲ್ಲ.
ಆ ಥರ. ಇದು ಅಂದರೆ ಬಲ್ಮುರಿ, ಬಲ್ಮುರಿ ಎಳ್ಮುರಿ ಹೇಳ್ತಾರಲ್ಲ, ಮಕ್ಕಳಿಗೆ ಕಟ್ಬೋದು. ಇದು ಕೂದಲು ಈ ಥರ ಉದ್ದವಾಗಿ ಬರುತ್ತೆ ಈ ಥರ. ಇದು ಹೇಳ್ತಾರೆ ಬೆಂಬಡ, ಬೆಂಬಡ ಬೆಂಬಡ ಗೊತ್ತಾ?
ಲಾಂಗ್
ಕಲರ್ ಚೇಂಜ್ ಆಗುತ್ತೆ, ಚೆನ್ನಾಗಿ ಕೂದಲು ಗಟ್ಟಾಗಿ ಇರ್ತದೆ. ಇದಂದರೆ ಎಲ್ಲ ಐಟಮ್ದು ಆ ಥರ. ಅಂದರೆ ಅದು ಅದಕ್ಕೆ ಹೆಸರೇನು? ಸರಿ, ಅದು ಒಂದು ಐಟಮ್. ಇದು ಹೂ, ದಾಸವಾಳ ಹೂ, ಇದು ನಿಂಬೆ ಹಣ್ಣು. ಇದು ಅಂದರೆ ಮೆಂತೆ ಇರ್ತದೆ. ಮೆಂತೆದಲ್ಲಿ ದೊಡ್ಡ ಐಟಮ್, ದೊಡ್ಡ ಐಟಮ್, ಈ ಐಟಮ್.
ಕಹಿ ಕಹಿ ಐಟಮ್. ಇದು ಒಂದು ಬೇರೆಗಳದ್ದು. ಇದು ಬಲ್ಮೂರಿ, ಇದು ಇದೇನಂತಾರೆ, ಗಾಳಿ ಸೊಪ್ಪು. ಇದು ಒಂದು ಬೇರೆದು ಗಿಡ ಈ ಥರ. ಇದು ನೋಡು, ಇದು ನೀವು ಕೇಳ್ತೀರಾ, ಇದಲ್ಲ, ಶುಂಠಿ ಅಲ್ಲ, ಶುಂಠಿ ಅಲ್ಲ, ಶುಂಠಿದು ಈ ಥರ ಒಂದು ಕಹಿದು ಒಂದು ಐಟಮ್ ನೋಡಿ. ಎಲ್ಲಗೆ ಖುಷ್ಬು ಇರ್ತದೆ, ಸ್ಮೆಲ್ ಇರ್ತದೆ ನೋಡಿ. ಇದು ಇರ್ತದೆ ತಾವರೆ ಹೂದು, ಇದು ತಾವರೆ ಹೂದು. ಇದು ಅಂದರೆ ಸ್ಪೆಷಲ್ ಐಟಮ್ ಇದು. ಬೇರು ಖುಷ್ಬು ಚೆನ್ನಾಗಿರ್ತದೆ, ಸ್ಮೈಲು ಚೆನ್ನಾಗಿರ್ತದೆ, ಚೆನ್ನಾಗಿ ಕೂದಲು ಬೆಳೀತದೆ. ನಿಮಗೆ ಟೆನ್ಷನ್ ಬೇಡಿ. ನಮ್ಮದು ಅಂಗಡಿ ನೋಡಿದ್ದೀರಾ, ಚೆನ್ನಾಗೇ ನೋಡಿದ್ದೀರಾ. ನೀವು ತಿಂಗಳು ನೋಡಿ, ನಿಮಗೆ ಉದುರೋ ಕೂದಲು, ಡೆಂಡ್ರಫು, ಕಟ್ಟಗಳು ಹೋಗಿಲ್ಲ ಆದರೆ ಬನ್ನಿ, ನಿಮ್ಗೆ ದುಡ್ಡು ರಿಪೇರಿ ಕೊಡ್ತೀವಿ. ನಾವು ಸ್ವಂತಾಗಿ ಮಾಡಿದ್ದೀವಿ, ಸ್ವಂತ ಜಾಗ ಅಂತ ಈಗ ಮಾಡಿದ್ದೀವಿ. ತಿಂಗಳಾಯಿತು ಅಂಗಡಿ ಮಾಡಿದ್ದೀವಿ, ನಾವು ಹೊಸದು ಮಾಡಿದ್ದೀವಿ, ತಿಂಗಳಾಯ್ತು. ನೀವು ನೋಡಿ, ತಿಂಗಳಲ್ಲಿ ನೋಡಿ ಚೆನ್ನಾಗಿದ್ರೆ ಕಸ್ಟಮರ್ ಕೇಳಿ ಕೊಡಿ, ಇಲ್ಲಾಂದರೆ ಬಿಡಿ. ನೀವು ಬನ್ನಿ, ದುಡ್ಡು ಕೊಡಿ. ಯಾರಿಗೆ ನಮ್ಮ ಸ್ವಂತ ಮಾಡೋದು, ನಮ್ಮ ತಾತ ಮುತ್ತಾತ ಸ್ವಂತ ಮಾಡೋದು ಎಣ್ಣೆ.
ತಿಳ್ಕೊಂಡಿದ್ದೀನಿ ಇದ್ರಲ್ಲಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಇಲ್ಲಿ ಬಂದಿರೋದು.
ಹೌದೌದು ಹೌದೌದು ಹೌದು. ನಮ್ಮ ಹತ್ರ ತುಂಬ ಜನ ಯೂಟ್ಯೂಬರು ಬರ್ತಾರೆ ಬರ್ತಾರೆ. ಆದರೆ ನಾವು ಏನು ಕೊಡೋದು ಮೇಡಮ್, ಅವಳು ಬರೋದು ಚಾರ್ಜ್, ಇಲ್ಲಿ ನೋಡೋದು ಚಾರ್ಜ್, ಹೋಟೆಲ್ದು ಚಾರ್ಜ್, ಇದ್ರ ಮೇಲೆ ಕೊಡಲ್ಲ ದುಡ್ಡು.
ರಿಸಲ್ಟ್
ಯಾಕಂದರೆ ಅವ್ರು ಪಾಪ ಇಟ್ಕೊಳ್ಬೇಕಲ್ವ, ಅವ್ರಿಗೇನು ಸಬ್ಸ್ಕ್ರೈಬ್ ಬೇಕು, ಯೂಟ್ಯೂಬ್ ಬೇಕು, ಲೈಕ್ ಬೇಕು, ಅದಕ್ಕೆ ಅವ್ರು ಬರ್ತಾರೆ, ತುಂಬ ಜನ ಬರ್ತಾರೆ ನೋಡಿ. ಇವರು ಎಲ್ವಿಶ್ ಯಾದವ್ ಅಂತ ಅವ್ರ ಮ್ಯಾನೇಜರು.
ಹ್ಞೂ
ಎಲ್ವಿಶ್ ಯಾದವ್ ಗೊತ್ತಲ್ಲ, ಹಿಂದಿದವರು. ಎಲ್ವಿಶ್ ಯಾದವ್ ಅಂದರೆ ಬಿಗ್ ಬಾಸಲ್ಲಿ ಬಂದಿರೋದು ಎಲ್ವಿಶ್ ಯಾದವ್ ಅಂತ.
ಹಿಂದಿಯವರು, ಹಿಂದಿಯವನು ಹಿಂದಿ ಬಿಗ್ ಬಾಸ್.
ಹ್ಞೂ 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 ಹ್ಞೂ.
ಅದು ತುಂಬ ಫೇಮಸ್ ಹಿಂದಿದವರಲ್ಲಿ, ಹಿಂದಿಯಲ್ಲಿ ಫೇಮಸ್ ಅಂತ ಬಿಗ್ ಬಾಸ್.
ಓ, ಹಿಂದಿಯಲ್ಲಿ. ಓ, ಹಿಂದಿ ಬಿಗ್ ಬಾಸ್. ಹ್ಞೂ ಹ್ಞೂ ಹ್ಞೂ.
ಇವರು ಅವ್ರ ಮ್ಯಾನೇಜರು. ಇದು ನಮ್ಮ ಚಿಕ್ಕಪ್ಪ, ನಮ್ಮ ಯಜಮಾನ್ರು. ಅದು ಇದರಲ್ಲಿ ಬೇರೆ ಇದು ಜನ ಇಲ್ಲ, ನಮ್ಮದು ಸ್ವಂತ ಜನ, ನಮ್ಮ ಸ್ವಂತ.
ಇವ್ರು ತುಂಬ ಫೇಮಸ್ ಆಗಿದ್ದಾರಲ್ಲ. ಓಕೆ,
ಇದು ನಮ್ಮ ಚಿಕ್ಕಪ್ಪ ಹತ್ರ ಇರೋರು.
ತುಂಬ ಫೇಮಸ್ ಆಗಿದ್ದಾರೆ ಅವರು.
ಅವರು ಯಾವ ವಿಡಿಯೋದಲ್ಲಿ ಅವರು ಹೋಗುತ್ತೆ, ಯಾಕಂದರೆ ಅವ್ರು ಕರೀತಾರೆ, ಹೋಗ್ಲೇಬೇಕು.
ನೋಡಿದ್ದೀನಿ.
ಫೇಮಸ್ ಆಗಿರೋದು ನಮ್ಮ ಚಿಕ್ಕಪ್ಪ. ನಮ್ಮಪ್ಪ ಅಂದ ಇನ್ನೋರಪ್ಪ ಇನ್ನೋರಪ್ಪ ನೋಡಿ, ಇವರೆಲ್ಲ ಇವರಿಂದ ಚಿಕ್ಕ ದೊಡ್ಡವರು. ಅದು ಲಾಸ್ಟ್ ನಮ್ಮ ಚಿಕ್ಕಪ್ಪ. ನೀವು ಒಂದು ತಿಂಗಳ ಹಚ್ಚಿ ನೋಡಿ, ನಿಮ್ಗೆ ಎಷ್ಟು ರಿಸಲ್ಟ್ ಬರುತ್ತೆ ನೋಡಿ.
ಅದು ಬ್ಲ್ಯಾಕ್ ಬರುತ್ತೆ, ಶೈನಿಂಗ್.
ಬ್ಲ್ಯಾಕ್ ಅಂದರೆ ಮೇಡಮ್ ಅದು ದೇವರನ್ನು ಸರಿ ಮಾಡಬೇಕು ಬರಲ್ಲ.
ಹಾಂ, ಸರ್ ಬಂದ್ರಲ್ಲ. ಅಲ್ಲ ಸರ್,
ಯಾಕಂದರೆ ಉದುರೋ ಕೂದಲು, ಡೆಂಡ್ರಫು, ಕಟ್ಟಗಳು ಹೋದ್ರೆ ಹೊಸ ಕೂದಲು. ಆದರೆ ಬ್ಲ್ಯಾಕ್ ಕೂದಲು ವೈಟ್ ಕೂದಲು ಬ್ಲ್ಯಾಕ್ ಬರಲ್ಲ.
ಸುಹೇಲ್ ರಸೂಲ್ ಗೊತ್ತಿದೆಯಾ ಸರ್?
ಅದು ಬಿಡಿ, ಇವನೇ ರೈತ ನೋಡಿಲ್ಲ.
ಸುಹೇಲ್ ರಸೂಲು.
ಇಲ್ಲ, ನಾವು ಈಗ ರೀಸೆಂಟ್ ಸ್ಟಾರ್ಟ್ ಮಾಡ್ತಾ ಇರೋದು, ಬೆಂಗಳೂರಲ್ಲಿ ಬಂದಿರೋದು.
ಬೆಂಗಳೂರವರು ಸುಲೇಲ್ ಅಂತ ನಮ್ಮ ಹತ್ರ ಬನ್ನಿ, ಅದು ಖುಷ್ಬು ನೋಡಿ.
ಸರ್, ನಮ್ಮದು ಎಣ್ಣೆ ಅಂದರೆ 20 ದಿನದ ಒಂದು ತಿಂಗಳಲ್ಲಿ ರಿಸಲ್ಟ್ ಬರ್ತದೆ.
ಹ್ಞೂ.
ಪಕ್ಕ ಬರುತ್ತೆ ನೋಡಿ.
ಉದುರೋ ಕೂದಲು ಸ್ಟಾಪ್ ಆಗ್ತದೆ, ಡ್ಯಾಂಡ್ರಫ್ ಹೋಯ್ತದೆ, ತಲೆಯಲ್ಲಿ ಹೀಟ್ ಇದ್ರೆ ಹೋಯ್ತದೆ, ತಲೆಯಲ್ಲಿ ಹೀಟ್ ಬರ್ತದೆ, ಹೊಸ ಕೂದಲು ಬರ್ತದೆ, ತಲೆಯಲ್ಲಿ ಮೈ ಗ್ರೀನು, ತಲೆ ನೋವು ಇದ್ರೂ ಹೋಯ್ತದೆ.
ನಿಮ್ಮ ಒಬ್ಬರಿಂದ ನಮಗೆ ಏನು ಬೇಕಾಗಿಲ್ಲ, ನಿಮ್ಮಿಂದ 10 ಜನ ಬೇಕು. ನೀವು ಒಂದು ಎರಡು ತಗೊಂಡು ಹೋಗ್ತೀರಾ, ಹೌದು. ನೀವು ನೋಡಿ, ನೀವು ಒಂದು ತಗೊಂಡು ಹೋಗ್ತೀರಾ, ನಿಮ್ಮಿಂದ ಏನು ಪ್ರಯೋಜನ ಸಿಗುತ್ತೆ?
ಹ್ಞೂ
ಹೊಸ ಕೂದಲು ಬಂದು 100% ಗ್ಯಾರಂಟಿ ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ಮಿಂದ 10 ಜನ ಬಂದರೆ ಅದೇ ನಮಗೆ.
ಇದು ಹಾಂ
ಹಾಂ, ಮಕ್ಕಳು ಏನಾದರೂ ಆಡ್ಕೊಳ್ಳಿ, ಅದು
ಬರ್ತಾವೆ.
ಎಳೆದು ಬಿಡ್ತಾರೆ.
ಟೆನ್ಷನ್ ಇಲ್ಲ. ನಮ್ಮ ಮಕ್ಕಳು ಎಲ್ಲ
ಹ್ಞೂ
ಇದು ನಮ್ಮ ಮಲಯಾಳದಲ್ಲಿ ಚುಂಡ ಕೂದಲು ಅಂತ ಹೇಳ್ತಾರೆ.
ಬಿಸಾಕ್ತಾರೆ.
ಹ್ಞೂ
ಅದು ರೌಂಡ್ ಕೂದಲು, ಅದು ನೇರಾಯ್ತದೆ. ಒಂದು ಕೂದಲು ಎರಡು ಭಾಗ ಆಯ್ತದೆ, ಅದು ನೇರಾಯ್ತದೆ. ನೀವು ಒಂದು ತಿಂಗಳ ಹಚ್ಚಿ ನೋಡಿ ಸರ್, ನಿಮಗೆ ಒಂದು ಬೋಟಲ್ ಕೊಟ್ಟು ನಮಗೆ ಲಾಭ ಇಲ್ಲ.
ಹ್ಞೂ ಹ್ಞೂ
ನಿಮ್ಮ ಒಂದಿಗೆ ಲಾಭ ಬಂದರೆ ನಮಗೆ 10 ಲಾಭ ಬರ್ತದೆ.
ಲಾಭ ಬರುತ್ತೆ.
ಅಂದರೆ ಇವ್ರಿಗೆ ಇವರು ಯೂಸ್ ಮಾಡಿದ್ರೆ ಇವ್ರಿಗೆ ಗೊತ್ತಾಗುತ್ತೆ, ಅವ್ರು ಇವ್ರು ಇವ್ರ ಫ್ರೆಂಡ್ಗೆ ರೆಫರ್ ಮಾಡ್ತಾರೆ.
10 ಅಂತ ಗ್ಯಾರಂಟಿ ನಮ್ಮದು ಸಾರ್. ಕೆಲವರು ಯೂಟ್ಯೂಬರ್ ಮಾಡ್ತಾರೆ, ಇಲ್ಲಿ
ಉದುರೋದು ಮೇಡಮ್,
ಹಾಂ.
ಬಂದು ನಮಗೆ 2 ಲಕ್ಷ ಕೊಡು, 3 ಲಕ್ಷ ಕೊಡು, ನಿಮ್ಮದು ಚಾನಲ್ ಮಾಡ್ತೀನಿ, ಈ ಮಾಡ್ತೀನಿ, ಅವ್ರು ನಾವು ಕೊಡಲ್ಲ ಅಂತ ಹೇಳ್ತೀನಿ.
ಉದುರೋ ಕೂದಲು ನಿಂತು ಹೊಸ ಕೂದಲು ಗ್ಯಾರಂಟಿ ಗ್ಯಾರಂಟಿ. ದಿನಕ್ಕೆ 10 20 ಉದುರು ಕೂದಲು ಉದುರುತ್ತಾ ಇದ್ದರೆ ಎಷ್ಟೋ ಕೂದಲು ಹೋಗುತ್ತೆ.
ಹ್ಞೂ
ಅವ್ರು ಏನು ಮಾಡ್ತಾರೆ, ಅವರು ಫೇಕ್ ಅಂತ ಹೇಳ್ತಾವ್ರೆ.
ಅದಕ್ಕೆ ನಿಂತಿದ್ರೆ ಹೊಸ ಕೂದಲು ಬರುತ್ತಾ ಇರುತ್ತೆ.
ಹ್ಞೂ
ಅದು
ಆ ಕೆಲವ್ರು
ಹೌದು, ಆನ್ಲೈನ್ ತುಂಬ ಇವರು ಬೈ ಒನ್ ಗೆಟ್ ಒನ್ ಅಂತ ಹೇಳಿದ್ರು.
ಏನು ಮಾಡ್ತಾರೆ ಸರ್, ನಮ್ಮ ಹತ್ರ ಬರ್ತಾರೆ, 5 ಲಕ್ಷ ಕೊಡು, ನಿಮ್ಮ ಪರ್ಮಿಷನ್ ಜಾಸ್ತಿ ಮಾಡ್ತೀನಿ.
ಹ್ಞೂ
ಬೇಡ ಬೇಡ.
ಹ್ಞೂ
ನಾವು ಏನು ಹೇಳಿದ್ವಿ, ಅಷ್ಟು ದುಡ್ಡು ನಮ್ಮ ಹತ್ರ ಇಲ್ಲಪ್ಪ, ನಮಗೆ ಒಂದು 10-20 ಸಾವಿರ ಬೇಕಾದರೆ ಹೇಳಿ ನಾವು ಕೊಡ್ತೀನಿ.
ಹಾಂ. ಹ್ಞೂ.
ಅದು ಹೇಳಿದ ಮೇಲೆ ಅವರು ಇಷ್ಟಪಡಲ್ಲ, ನಮಗೆ 5 ಲಕ್ಷ ಕೊಡು, 6 ಲಕ್ಷ ಕೊಡು.
ಓ, ನಿಮ್ಮದು ಪ್ರಮೋಟ್ ಮಾಡೋಕ್ಕೆ.
ಯೂಟ್ಯೂಬರು ಆ ಬಂದು ಏನು ಹೇಳ್ತಾರೆ, ಕೊಟ್ಟಿಲ್ಲ ಅಂದರೆ ಅವರು ಮುಗಿಸ್ಕೊಂಡು ಹೋಯ್ತು ಬಿಡ್ತಾರೆ. ಅವನು ಇವ್ರದ್ದು ಎಣ್ಣೆ ಸರಿ ಇಲ್ಲ, ಇವ್ರದ್ದು ಎಣ್ಣೆ ಸರಿ ಇಲ್ಲ, ನಮ್ಮದು ಒಂದು ತಗೊಂಡು ಹೋಗ್ಬಿಡಿ ಸಾರ್, ಲೇಪಟ್ರಿನಲ್ಲೇ ಹಾಕಿ, ನಮ್ಮದು ರೇಟ್ ಕಮ್ಮಿ ಬಂದುಬಿಟ್ರೆ ಇದು ಮುಚ್ಚಿಬಿಡ್ತೀನಿ, ನೀವೇ ಹೊಡೆದಾಕ್ಬಿಡಿ.
ಹ್ಞೂ.
ಇದಕ್ಕೆ ನಮ್ಮದು ಫಾಲ್ಟೇ ಇಲ್ಲ ಇದರಲ್ಲಿ. ಅವರು 5 ಲಕ್ಷ ಕೊಡು, 6 ಲಕ್ಷ ಕೊಡಿದ್ರೆ ನಾವು ಕೊಡೋಕೆ ತಯಾರಿದ್ದೀನಿ. 5 ಲಕ್ಷ ಎಲ್ಲಿಂದ ಕೊಡು ಸರ್? ನಾವು
ಅಲ್ಲ, ಹೌದು, ಹೊಟ್ಟೆಪಾಡಿಗೋಸ್ಕರ ಇವ್ರು ಮಾಡೋದು.
ಇದರಲ್ಲಿ ನಮಗೆ ಸಿಕ್ಕೋದು 300-200 ರೂಪಾಯಿ. ಅವ್ರಿಗೆ 6 ಲಕ್ಷ 8 ಲಕ್ಷ ಕೊಡಿದ್ರೆ ನಮಗೆ ಎಲ್ಲಿ ಸಿಗ್ತದೆ ಬಿಲ್ಲು?
ಹ್ಞೂ ಹ್ಞೂ. ಹೌದು.
ಸರ್, ಇದು ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ನಮ್ಮದು ಹರಳೆಣ್ಣೆ ಹಾಕಿ ಮಾಡ್ತೀನಿ, ಅದಕ್ಕೆ 300 ರೂಪಾಯಿ ಲೀಟ್ರ್ ಆಗಿಬಿಡ್ತದೆ.
ಹ್ಞೂ
ಕೊರಿಯರ್ ಚಾರ್ಜ್ ಮಾಡ್ತೀನಿ, ಅದಕ್ಕೆ ಒಂದು 150 ರೂಪಾಯಿ ಹಾಕ್ಬಿಡ್ತಾರೆ. ನಮಗೆ ಸಿಕ್ಕೋದು 150 ರೂಪಾಯಿ, 200 ರೂಪಾಯಿ ಸಿಗ್ತದೆ.
ಹ್ಞೂ
ಅದರಲ್ಲಿ ಅವರು ಹೇಳಿಬಿಟ್ಟು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ನಮಗೇನು ಲಾಭ ಸಿಗ್ತದೆ? ಬೇಕಾದರೆ ಇದು ತಗೊಂಡು ಹೋಗಿ ಸರ್, ಲ್ಯಾಬೊರೇಟ್ರಿಲಿ ಹಾಕಿ ಚೆಕ್ ಮಾಡಿ, ಇಲ್ಲ ಅವ್ರಿಗೆ ಕರೆಸಿ ಇಲ್ಲಿ ನಾವು ಏನು ಹಾಕ್ತಿದ್ದೀನಿ ರಿಸಲ್ಟ್ ಹೇಳ್ರಿ.
ಹ್ಞೂ ಹ್ಞೂ.
ಅದೆಲ್ಲ ಸುಳ್ಳು ಸುಳ್ಳು ಮಾತಾಡಿ ನಮಗೆ ಲಾಸ್ ಮಾಡ್ತಾರೆ ಅವರು.
ಅದೇ ಇವರು ಅದೇ ಹೇಳಿದ್ದು, ಆನ್ಲೈನ್ ಆರ್ಡರ್ ಮಾಡಿದ್ರೆ ಡೂಪ್ಲಿಕೇಟ್ ಬರುತ್ತೆ, ಇಲ್ಲ ಯಾರು ಇದು ಮಾಡಿದ್ರೆ ಡೂಪ್ಲಿಕೇಟ್ ಬರುತ್ತೆ.
ಮೇಡಮ್ ಆ ಥರ ಅಲ್ಲ ಮೇಡಮ್, ಅಲ್ಲ, ಅವ್ರಿಗೆ 10 ಲಕ್ಷ 20 ಲಕ್ಷ ಕೊಡಂದ್ರೆ ನಾವು ಎಲ್ಲಿಂದ ಕೊಡೋ ಮೇಡಮ್?
ಹಾಂ, ಅದಕ್ಕೆ ಇವರು ಬೆಂಗಳೂರಿಂದ ಹುಡುಕೊಂಬಂದವ್ರು ಇಲ್ಲಿಗೆ, ಇಲ್ಲಿ ನೋಡೋಣ, ಇಲ್ಲಿ ಒರಿಜಿನಲ್ ಸಿಗುತ್ತೆ ಇಲ್ಲಿ ಅಂತ.
ಅಲ್ಲ ಮೇಡಮ್, ನಾವು ಬಡವರು, ನಾವು ಹಕ್ಕಿ ಪಿಕ್ಕಿ ಜನ, ನಾವು ಕಾಡು ಜನರು,
ತುಂಬ ಜನ ಹಂಗೆ ಹೇಳಿದ್ದಾರೆ, ಓ ಎಲ್ಲ ಸ್ಕ್ಯಾಮು ಸ್ಕ್ಯಾಮು ಎಲ್ಲ ಏನಿಲ್ಲ ಏನಿಲ್ಲ ಸ್ಕ್ಯಾಮ್ ಅಂತ ಹೇಳ್ತಾರೆ.
ಹಕ್ಕಿ ಪಿಕ್ಕಿ ಸುಮಾರು ಕಾಲದಿಂದ ಇಲ್ಲೇ ಬದುಕಿರೋದು. ನಮ್ಮ ತಾತ ಮುತ್ತಾತನ ಇದೇ ಕೆಲಸ ಮಾಡೋರು. ಅಲ್ಲ, ನಮಗೆ 10 ಲಕ್ಷ ಕೊಡು, 15 ಲಕ್ಷ ಕೊಡು ಅಂದರೆ ನಾವು ಕೊಡೋಕೆ ಆಯ್ತದ? ನಮ್ಮ ಶಕ್ತಿ ಇದ್ದದ? ಎಲ್ಲಿ ಬಿಸ್ನೆಸ್ ನೋಡಿದ್ದೀರ ಸರ್? ಅದರಲ್ಲಿ 20 ಲಕ್ಷ ಕೊಡು ಅಂದರೆ ನಾವು ಕೊಡೋಕೆ ಆಯ್ತದ?
ಇಲ್ಲ ಬಿಡಿ, ಆಗಲ್ಲ.
ಎಂಥ ಗಾಂಡು ಜನ ಅವರು, ಅವ್ರಿಗೆ ತಲೆ ಇಲ್ಲವಾ? ಬೇಕಾ ಬನ್ನಿ, ನಾವು ಏನೇನು ಹಾಕ್ತಿದ್ದೀವಿ ನೋಡಿ, ಬನ್ನಿ, ನಾವು ಚೆಕ್ ಮಾಡಿ ತೋರಿಸ್ತೀವಿ, ಬನ್ನಿ.
ಹ್ಞೂ.
ಇದು ಎಲ್ಲ ಗ್ರೀನ್ ಇದೆ, ಸುಳ್ಳ ಇದು, ಇದು ಸುಳ್ಳ. ಇದು ಹಾಕ್ತೀನಿ, ತಗೊಂಡೋಗಿ ನಮ್ಮ ಎಣ್ಣೆ ತಗೊಂಡೋಗಿ ಚೆಕ್ ಮಾಡಿ, ನೀವು ಲ್ಯಾಬೊರೇಟರಿ ಹಾಕಿ, ಲ್ಯಾಬೊರೇಟರಿ ಹಾಕಿ, ಲ್ಯಾಬೊರೇಟರಿ ಹಾಕಿಬಿಟ್ಟು ಚೆಕ್ ಮಾಡಿ ಆಮೇಲೆ ಬನ್ನಿ. ಇದು ಎಲ್ಲ ಮುಚ್ಚಾಕ್ಬಿಡ್ತೀನಿ, ಇಲ್ಲಿ ಟೀ ಶಾಪ್ ಮಾಡ್ತೀನಿ, ನಾವು ಕಾಫಿ ಮಾಡ್ಕೊಂಡು ಮಾಡ್ತೀನಿ. ಅದೆಲ್ಲ ಬಿಟ್ಬಿಟ್ಟು ಅವ್ರು ಯಾರೋ ಗಾಂಡು ನನ್ನ ಮಕ್ಕಳು ನನಗೆ ಮಾತಾಡ್ತಾರೆ.
ಇಲ್ಲ ಇಲ್ಲ, ಕೆಲವ್ರು ಇದ್ದಾರೆ, ಕೆಲವ್ರು ಅವ್ರಿಗೆ ಸಬ್ಸ್ಕ್ರೈಬ್ ಜಾಸ್ತಿ ಇರ್ತಾರೆ ಮತ್ತು ಫಾಲೋ ಜಾಸ್ತಿ ಇರ್ತಾರೆ. ಅದಕ್ಕೆ ಅವ್ರೇನು ಹೇಳ್ತಾರೆ, ಇಲ್ಲ ಡೈರೆಕ್ಟ್ ನಾನು ಹಾಕ್ತೀನಿ, ಡೈರೆಕ್ಟಾಗಿ ನೀವು ಏನು ಹೇಳಬೇಕೋ ಹೇಳಿ, ನಾನು ಡೈರೆಕ್ಟ್ ಹಾಕ್ತೀನಿ, ತಲೆ ಕೆಡ್ಸ್ಕೊಂಬೇಡಿ.
ಸರ್, ನಿಮ್ಮ ಚಾನಲ್ ಯಾಕೆ ಸರ್? ಸರ್, ಅವ್ರಿಗೆ ದುಡ್ಡು ಕೊಟ್ಟಿಲ್ಲ, ಲಂಚ ಕೊಟ್ಟಿಲ್ಲ ಅಂದ್ರೆ ಅವ್ರು ಮಾತಾಡ್ತಾವ್ರೆ ಅವರು.
ಹ್ಞೂ ಹ್ಞೂ ಹ್ಞೂ.
ನಾವು ಲಂಚ ತಗೊಂಡವ್ರಲ್ಲ, ನಾವು ಸ್ವಂತ ಇಲ್ಲೇ ಹುಟ್ಟಿರೋರು, ನಮ್ಮ ರಕ್ತ ಇಲ್ಲೇ ಹುಟ್ಟಿರೋದು, ನಮ್ಮ ತಾತ ಮುತ್ತಾತ ಇಲ್ಲೇ ಹುಟ್ಟಿರೋದು. ಅವ್ರಿಗೆ ಏನು ಗೊತ್ತಿದೆ? ಅವ್ರಿಗೆ ಏನು ಗೊತ್ತಿದೆ? ಅವ್ರು ಮಾತಾಡ್ತಾರೆ ಅವರು.
ಅಲ್ಲ, ಕಷ್ಟಪಡೋದು ನೀವು, ಅವರು ಫಾಲೋವರ್ಸ್ ನಿಮಗೆ ಬಿಸ್ನೆಸ್ ಇದು ಮಾಡ್ತಾರೆ ಅಂತ.
ಸರ್, ನಾನು ಕುಡ್ದಿದ್ದೀನಿ, ಸ್ವಲ್ಪ ಜೋರಾಗೆ ಮಾತಾಡ್ತಿದ್ದೀನಿ.
ಹ್ಞೂ
ಕುಡಿದ ಮೇಲೆ ಎಲ್ಲ ಸತ್ಯ ಹೇಳ್ತಾರೆ.
ಹ್ಞೂ
ಸ್ವಲ್ಪ ಜಾಸ್ತಿ ಕುಡ್ದಿದ್ದೀನಿ. ಕುಡಿದ ಮೇಲೆ ನಾನು ಸತ್ಯ ಹೇಳ್ತಿದ್ದೀನಿ. ಬನ್ನಿ, ನಮ್ಮ ತಗೊಂಡೋಗಿ, ಚೆಕ್ ಮಾಡಿ. ಇದರ ಫಾಲ್ಟ್ ಬಂದ್ಬಿಟ್ರೆ ನೀನೇ ಬಂದು ಬೀಗ ಹಾಕಿ ಇಲ್ಲಿಗೆ.
ಹ್ಞೂ.
ಅವನು ಯಾರೋ ಗಾಂಡು ಅಂತ ಹೇಳಬಾರ್ದು.
ಇಲ್ಲ, ನೀವೇನು
ಒಳ್ಳೆ ಮನುಷ್ಯ ಅವನೇ, ಒಳ್ಳೆ ಮನುಷ್ಯ.
ಏನಂದರೆ ಅವ್ರಿಗೆ ಜನ ಜಾಸ್ತಿ ಇರ್ತಾರಲ್ಲ ಫಾಲೋವರು, ಹಾಂ, ಅದಕ್ಕೆ ಅವ್ರೇನು ಮಾಡ್ತಾರೆ, ನಿಮ್ಮ ಹತ್ರ ಜಾಸ್ತಿ ಇಸ್ಕೊಂಡು ಸ್ವಲ್ಪ ಅಮೌಂಟ್ ಇಸ್ಕೊಂಡ್ಬಿಟ್ಟು ಮಾಡ್ತಾರೆ ಅವರು.
ಯಾರೋ ಅವ್ರಿಗೆ ನಂಬರ್ ಬೇಕಂದ್ರೆ, ಫಾಲೋವರ್ ಬೇಕಂದ್ರೆ ಮಾಡ್ತಾನೆ ನಾನು. ಸರ್, ಅಮೌಂಟ್ ಅಂದ್ರೆ ಒಂದು 5,000, 6,000, 10,000 ಹೇಳಿ ಕೊಡೋಣ,
ಹಾಂ ಹಾಂ, ನಿಮ್ಮ ಶಕ್ತಿ ಕೊಡ್ಬೋದು, ಅದಕ್ಕೆ ಇಷ್ಟ ಇದ್ದರೆ. ಅದು ಇಷ್ಟ ಇದೆ, ಇಲ್ಲ ನಮ್ಗೆ ಕೊಡಲ್ಲಪ್ಪ, ನಿಂಗೆ ಇಷ್ಟ ಇದ್ದರೆ ಮಾಡ್ಕೊಂಡು ಹೋಗು, ಇಲ್ಲ ಸುಮ್ಮನೆ ಇರು.
ಅಷ್ಟೇ ಶಕ್ತಿ ಇದೆ ನಮ್ಮದು. 6 ಲಕ್ಷ ಕೊಡು, 10 ಲಕ್ಷ ಕೊಡು, 20 ಲಕ್ಷ ಕೊಡಿದ್ರೆ ಏನು ನಾವು ಕಲ್ತಾಣ ಮಾಡ್ಕೊಂಡ್ ಬರಲ್ಲ ನಾವು.
ಹಾಂ ಹ್ಞೂ.
ಏನ್ ಸರ್?
ಅದೇ ನಾನು ಹೇಳ್ತಾ ಇರೋದು, ಏನೋ ನಿಮ್ಮ ಖುಷಿ, ಅದು ನಿಮ್ಮ ಖುಷಿ, ನೀವು ಇಷ್ಟ ಇದ್ದರೆ ಕೊಡ್ಬೋದು.
ಸರ್ 20 ಲಕ್ಷ ಕೊಡಂದ್ರೆ ನಾವು ಎಲ್ಲಿಂದ ಕೊಡು ಸರ್?
20 ಲಕ್ಷ ತುಂಬ ಜಾಸ್ತಿ ಆಗೋಯ್ತು.
20 ಲಕ್ಷ 10 ವರ್ಷ ಕುತ್ಕೊಂಡು ನಾವು ತಿನ್ನೋರು ನಾವು.
ಏನು ಕೊಡೋದೇ ಬೇಕಾಗಿಲ್ಲ ಸರ್ ಈಗ. ಇಲ್ಲ, ಈಗ ನಿಮ್ಮ ಕಮ್ಯುನಿಟಿ ತುಂಬ ಇಂಪ್ರೂವ್ ಆಗ್ಬಿಟ್ಟಿದೆ, ಎಲ್ಲ ಕಡೆ ನಿಮ್ಮದೇ ಬರ್ತಾ ಇದೆ ಇವಾಗ. ನೀವೇನು 1 ರೂಪಾಯಿ ಕೊಡೋದು ಬೇಕಾಗಿಲ್ಲ ಈಗ.
ಸರ್, ನಮ್ಮ ಕ್ವಾಲಿಟಿ ಏನಿದ್ದಾರೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇದು ಎಲ್ಲ ಚೆಕಪ್ ಮಾಡಿ, ಚೆಕಪ್ ಮಾಡಿ, ಚೆಕಪ್ ಮಾಡಿ, ಎಣ್ಣೆ ಚೆಕಪ್ ಮಾಡಿ.
ಹಾಂ
ಒಂದು ಬೋಟಲ್ 500 ಹೇಳ್ತೀನಿ, ಒಂದು 500 ರೂಪಾಯಿ ತಗೊಂಡೋಗಿ ಇದು ಮಿಷಿನಲ್ಲಿ ಕೊಟ್ಬಿಡಿ, ಲ್ಯಾಬೊರೇಟರಿ ಕೊಟ್ಬಿಡಿ, ಇದಕ್ಕೂ ಚೆಕಪ್ ಮಾಡಿ, ಇದರ ಫಾಲ್ಟ್ ಬಂದರೆ ನಮಗೆ ಹೇಳಿ.
ಹ್ಞೂ.
ಫಾಲ್ಟ್ ಬಂದರೆ ಎಲ್ಲಿ ಇರ್ತದೆ ಸರ್? ದೊಡ್ಡ ದೊಡ್ಡ ಹಾಸ್ಪಿಟಲ್ನಲ್ಲಿ ಹೋಗ್ತೀನಿ ನಾವು, ಅಡ್ಮಿಟ್ ಹಾಕೊಂಡ್ರೆ ನಾವು ಒಳ್ಳೆ ಹಾಕ್ತೀನಿ ಅಂತ ಅಲ್ಲೇ ಸತ್ತೋಗ್ತಾರೆ. ಆ ಬೋಡಿಗೆ ರೆಸ್ಪಾನ್ಸ್ ಯಾರು? ಅವ್ರ ಕಡೆ ಡಾಕ್ಟರ್ ಕೊಡ್ತಾರೆ, ಫಸ್ಟೇ ಸೈನ್ ಹಾಕಿಕೊಡ್ತಾರೆ, ಫಸ್ಟೇ ಸೈನ್ ಹಾಕೊಡ್ತಾರೆ, ಬೋಡಿನೇ ಸತ್ತೋಗ್ತಾರೆ.
ಯಾರು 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 ಕೊಡಲ್ಲ ಸರ್. ಹೌದು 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 ಹೌದು.
ಇದು ಎಣ್ಣೆ ಹಾಕೋದು, ಇದರಲ್ಲಿ ಫಾಲ್ಟ್ ಬಂದರೆ ನೀವು ಹೇಳಿ ನಮಗೆ.
ಹ್ಞೂ. ಇಲ್ಲ, ಕೆಲವರು ಹೇಳಿದ್ದಾರೆ ಇದು ಆ ಎಣ್ಣೆ ಹಾಕಿದೆ ಕೂದಲು ಉದುರೋಗುತ್ತೆ, ಮತ್ತು ಅದು ರಿಸಲ್ಟ್ ಬರಲ್ಲ, ಇದೇ ಕೂದಲು ಉದುರೋಗುತ್ತೆ ಅಂತ ತೋರಿಸಿದ್ದಾರೆ.
ನಮ್ಮ ಕೂದಲು 100% ಗ್ಯಾರಂಟಿ ಇದ್ದದೆ.
ಇಲ್ಲ, ತೋರಿಸಿದ ಹತ್ರ.
ನಾವು ಹೇಳೋ ಪ್ರಕಾರ ಮಾಡು.
ಹ್ಞೂ
ನಿಮಗೆ ಯಾವ ಪ್ರಾಬ್ಲಮ್ ಇದೆ ನಮಗೆ ನೀವು ವಾಟ್ಸಪ್ನಲ್ಲಿ ಕಳಿಸಿ, ಆ ಪ್ರಾಬ್ಲಮ್ ಸೊಲ್ಯೂಷನ್ ಹೇಳ್ತೀನಿ. ಎಲ್ಲರಿಗೆ ಕೂದಲು ಬರೋದು ಬರೋದು ಅಂತ ಬರಲ್ಲ. ಅದು ನಿಮ್ಮ ಸೊಲ್ಯೂಷನ್ ಹೆಂಗಿದೆ, ನಿಮ್ಮ ಪ್ರಾಬ್ಲಮ್ ಹೆಂಗಿದೆ, ಅದು ಫೋಟೋ ನಮಗೆ ಕಳಿಸಿ, ಆ ಫೋಟೋಗೆ ನಾವು ಅಡ್ಜಸ್ಟ್ ಮಾಡಿ ನಾವು ಮಾತಾಡ್ತೀನಿ. ಯಾವ ಥರ ಹಚ್ಚಬೇಕು, ಯಾವ ಥರ ಇರಬೇಕು ನಾವು ಹೇಳ್ತೀನಿ. ಕೆಲವ್ರಿಗೆ ಮೈನಲ್ಲಿ ಹೀಟ್ ಇರ್ತದೆ, ತಲೆಯಲ್ಲಿ ಹೀಟ್ ಇರ್ತದೆ, ಮೈಗ್ರೇನ್ ಇರ್ತದೆ, ಕೆಲವು ಜನ ಟ್ಯಾಬ್ಲೆಟ್ ತಿಂತಾರೆ, ಕೆಲವು ಜನ ಟೆನ್ಷನ್ ಇರ್ತದೆ, ಕೆಲವ್ರಿಗೆ ಈ ಥರ ಪ್ರಾಬ್ಲಮ್ ಇರ್ತದೆ.
ಹ್ಞೂ.
ನೀವು ಯಾವ ಥರ ಹೇಳ್ತಾರೆ ನಮಗೆ ಫೋಟೋ ಕಳಿಸಿ, ನಮಗೆ ಮಾತಾಡ್ತೀನಿ. ಅದಕ್ಕೆ ಯಾವ ಥರ ಹಚ್ಚಬೇಕು, ನಮ್ಮ ಹತ್ರ ಒಂದು 20 ಕ್ವಾಲಿಟಿ ಇದೆ, ಯಾವ ಥರ ಹಚ್ಚಬೇಕಂತ ಆ ಥರ ನಾವು ಹೇಳ್ಕೊಡ್ತೀನಿ ನಿಮಗೆ. ನೀವು ಹಚ್ಚಿರಿ, ಬಂದಿಲ್ಲ ಅಂದರೆ ನಿಮ್ಮ ಒಂದಿಗೆ ಎರಡು ದುಡ್ಡು ನಾವು ಕಳ್ಸ್ಕೊಡ್ತೀನಿ ನಿಮಗೆ.
ಆ ಒಂದೊಂದಕ್ಕೂ ಒಂದೊಂದು ಆಯಿಲ್ ಇದೆ. ಹ್ಞೂ. ಇಲ್ಲ, ಒಂದೊಂದು ಪ್ರಾಬ್ಲಮ್ ಒಂದೊಂದು ಆಯಿಲ್, ಬೇರೆ ಬೇರೆ ಬಾಟ್ಲಿದೆ, ಬೇರೆ ಬೇರೆ ಬಾಟ್ಲು.
ಹ್ಞೂ ಸರ್, ಇದರಲ್ಲಿ ನಾವು ಕ್ವಾಲಿಟಿ ಮಿಕ್ಸ್ ಮಾಡ್ತೀನಿ, ನಾವೇ ತಯಾರು ಮಾಡೋರು.
ಹ್ಞೂ.
ಇದರಲ್ಲಿ ನಾರ್ಮಲ್ ಇದು ಉದ್ರಗುಳಿ ಸ್ವಿಚ್ ಆಫ್ ಆಗ್ತದೆ, ಡ್ಯಾಂಡ್ರಫ್ ಹೋಗ್ತದೆ, ತಲೆ ಹೀಟ್ ಇದ್ರೆ ಹೋಗ್ತದೆ, ಹೊಸ ಕೂದಲು ಬರ್ತದೆ. ನಿಮಗೆ ಜಾಸ್ತಿ ಬೇಕಂದರೆ ನಾವು ಇದಕ್ಕೆ ಸ್ಟ್ರಾಂಗ್ ಮಾಡಿ ಕಳ್ಸ್ಕೊಡ್ತೀನಿ ನಿಮಗೆ.
Okay okay.
ಇದರಲ್ಲಿ ನಮಗೆ ಗಿಡಿಮುಗ್ಗಿ ಇದೆ, ನಾವು ಕೈಯಿಂದ ಮಿಕ್ಸ್ ಮಾಡಬೇಕು.
ಹ್ಞೂ
ಯಾವ ಥರ ಇದೆ ಅದರಿಂದ ಕಳ್ಸಿ ಮಾಡಿ ನಾನು ಕಳ್ಸ್ಕೊಡ್ತೀನಿ ನಿಮಗೆ.
ಹ್ಞೂ. ಓಕೆ, ನಮಗೆ ಯಾವ ಥರ ಬೇಕೋ ಆ ಥರ ನೀವು ಮಾಡ್ಕೊಂಡು ಕೊಡ್ತೀರಾ?
ಒಂದು ತಿಂಗಳ ರಿಸಲ್ಟ್ ಬಂದಿಲ್ಲ ಅದೇ ನಾ ಈ ಮೀಸೆ ಬಡಗಲ್ಲ, ನಾವು ಬಳಸ್ಕೊಡ್ತೀವಿ ನಾವು.
ಹ್ಞೂ. ಇಲ್ಲ, ನಮಗೆ ಪ್ರಾಬ್ಲಮ್ ಯಾವ ಥರ ಇದೆ ಆ ಥರ ನೀವು ಆಯಿಲ್ ಮಾಡ್ಕೊಂಡು ಕೊಡ್ತೀರಾ, ರೆಡಿ ಮಾಡಿಕೊಡ್ತೀರಾ?
ನೀವು ಸರ್ ನಿಮ್ಮ ಪ್ರಾಬ್ಲಮ್ ನಮಗೆ ಗೊತ್ತಿರ್ತದ, ಸ್ವಲ್ಪ ಹೇಳ್ಕೊಡಿ ನಮಗೆ.
ಹ್ಞೂ. ಇಲ್ಲ. ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಇದರಲ್ಲಿ ಮಿಕ್ಸ್ ಮಾಡ್ತೀವಿ. ನಮ್ಮ ಹತ್ರ ಗಿಡಮೂಲಿಕೆ ಇದ್ದಾವೆ, ನಾವು ಕಳ್ಸ್ಕೊಡ್ತೀವಿ ನಿಮಗೆ.
ಹ್ಞೂ. ಇಲ್ಲ, ನಾನೇನು ಹೇಳ್ತೇನೆ ಅಂದರೆ, ಈಗ ನನಗೇನು ಪ್ರಾಬ್ಲಮ್ ಇದೆ ಅದನ್ನು ನೀವು ನನಗೆ ಕರೆಕ್ಟಾಗಿ ಹೇಳಿದ್ರೆ ಅದಕ್ಕೆ ಕರೆಕ್ಟಾಗಿ ನೀವು ಕೊಡ್ತೀರಾ ಸರ್?
ಹಾಂ, ನಾನು ಕೊಡ್ತೀನಿ, ಸ್ಟ್ರಾಂಗ್ ಮಾಡ್ತೀನಿ, ಲೋ ಮಾಡ್ತೀನಿ, ವಾಯು ಮಾಡ್ತೀನಿ,
ನಾನು ಈಗ ನನಗಿರೋ ಪ್ರಾಬ್ಲಮ್ ಬಿಟ್ಟು ಬೇರೆ ನಾನು ಬೇರೆ ಕೇಳ್ತೀನಿ, ಬೇರೆ ಕೊಟ್ಬಿಡ್ತೀರಾ? ನಮ್ಗೆ ಗೊತ್ತಿಲ್ಲ, ಯೂಸ್ ಮಾಡ್ತಾರೆ ಅದು ಬಿದ್ದೋಗ್ಬಿಡ್ತಲ್ಲ, ಅದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಪಕ್ಕ ಹಂಗೆ ಮಾಡಿ ಕೊಡ್ತೀನಿ.
ಹಾಂ.
ನಾವು ಹೆದರೋಲ್ಲ. ನಿಮಗೆ ಬೇಕಾದ ಗುಣ, ನಮಗೆ ಬೇಕಾದ ಒಂದು 200 ರೂಪಾಯಿ.
ಹ್ಞೂ
ನಿಮಗೆ ಗುಣ ಬಂದರೆ ಸಾಕು ನಮಗೆ.
ಹ್ಞೂ
ಒಂದು ಗುಣ ಬಂದರೆ ನಿಮ್ಮಿಂದ 1000 ಜನ ನಮಗೆ ಸಿಗ್ತದೆ ಅಲ್ವಾ ಸರ್?
ಹ್ಞೂ. ಹೌದೌದು, ನಾವು ಇನ್ನೊಬ್ರಿಗೆ ಹೇಳ್ತೀವಿ ನಮ್ಮ ಫ್ರೆಂಡ್ಗೆ, ಓ ಇಲ್ಲಿ ಚೆನ್ನಾಗಿದೆ ಅಂತ.
ಮಾಡಿ ಸರ್, ನೀವು ಮಾಡಿ.
ಹ್ಞೂ. ಹೌದು.
ಈಗಳು ನೋಡಿ, ಇದು ಎಲ್ಲ ಫೇಕ್ ಎಣ್ಣೆ. ಈ 399, 499 ಈ ಥರ ಎಣ್ಣೆಗಳು ಬರ್ತದೆ. ಇದು ತಗೊಳ್ಬಾರ್ದು. ಇದು ಎಲ್ಲ ಬರೀ ನೀರೇ. ಇದು ನೋಡಿ, ಇದು ಎಲ್ಲ ಬರೀ ನೀರೇ. ಇದು ಈ ಥರ ಎಣ್ಣೆ ತಗೊಂಡ್ರೆ ಇದು ಎಣ್ಣೆ ಹಚ್ಬಿಟ್ಟು ನಮಗೆ ಮಾತಾಡಬೇಡಿ.
ಅದೇ ಪ್ರಾಬ್ಲಮ್ ಈಗ, ಅದೇ ಪ್ರಾಬ್ಲಮ್ ಆಗಿರೋದು, ಅದೇ ಪ್ರಾಬ್ಲಮ್ ಆಗಿರೋದು.
ಬನ್ನಿ.
ಆನ್ಲೈನ್ ಆರ್ಡರ್ ಆನ್ಲೈನ್ ಆರ್ಡರ್ ಮಾಡಿಬಿಟ್ಟು ಏನು ಹೇಳ್ತಾ, ನೀನು ಹೇಳ್ದಲ್ಲ, ಆನ್ಲೈನ್ ಆರ್ಡರ್ ಮಾಡಿ ಇವನ್ನ ಅದು ಏನೆಲ್ಲ ಬಿದ್ದೋಯ್ತು ಅಂತ ಹೇಳ್ತಿದ್ರಲ್ಲ, ಮೇ ಬಿ ಇದೇ ಇರಬೇಕದು.
ಬನ್ನಿ ಬನ್ನಿ ಬನ್ನಿ. ನಾವು ಈ ಥರ ಆನ್ಲೈನ್ ಕಳ್ತೀನಿ, ಈ ಥರ ನಮ್ಮದು ಆನ್ಲೈನ್ ಕಳ್ತೀನಿ. ಇಲ್ಲೇ ತಯಾರು ಮಾಡ್ಸೋದು. ಎಲ್ಲಿ ಹೋದ್ರೆ ನಿಮ್ಮ ತಲೆ ಕಲ್ಲಂದ್ರೆ ಹೇಳ್ತೀನಿ. ಇಲ್ಲೇ ನಾವು ತಯಾರಿಸಿ ಮಾಡೋದು.
ಹ್ಞೂ.
ಬನ್ನಿ, ಈ ಕಡೆ ತೋರಿಸಿ, ಮೇಡಮ್ಗೆ ತೋರಿಸಿ. ಪ್ಯೂರ್ ಕೋಕೋನಟ್ ಮರದ ಮೇಲೆ ಯಾವುದು ಕಾಂಟ್ರಾಕ್ಟ್ ಇದೆ ಆ ಎಣ್ಣೆನ ಮಾಡೋ. ಕೈ ಹಾಕಿ ನೀವು ವಿಡಿಯೋ ಮಾಡಿ. ಅದು ವಾಸನೆ ನೋಡಿ ಹೆಂಗಿದೆ, ತೋರಿಸಿ ಅವ್ರಿಗೆ. ಅಲ್ಲ ಮೇಡಮ್, ಹಲೋ ಸರ್, ಅವ್ರಿಗೆ ತೋರಿಸಿ ವಿಡಿಯೋ ಮಾಡಿ.
ಹ್ಞೂ
ಅದು ಯಾವ ಥರ ಎಣ್ಣೆ ಇದೆ, ಯಾವ ಥರ ಎಣ್ಣೆ ಇದೆ, ಪ್ಯೂರ್ ಶುದ್ಧ, ಯಾವುದು ಮಿಕ್ಸ್ ಮಾಡಲ್ಲ ನಾವು. ನ್ಯಾಚುರಲ್ ಎಣ್ಣೆಲಿ ಮಾಡೋದು ನಾವು. ಯಾಕಂದ್ರೆ ಅಯ್ಯೋ, ನಾವು ಮರದ ಮೇಲೆ ಯಾವುದು ಒಣಗಿರ್ತದೆ ಅದೇ ಎಣ್ಣೆಗೆ, ಅದೇ ಕೊಬ್ಬರಿಗೆ ಎಣ್ಣೆ ಮಾಡಿಸೋದು ನಾವು.
ಹ್ಞೂ
ಆ ಹಸಿರದು ಕಟ್ ಮಾಡಿಬಿಟ್ಟು, ಹಸಿರದು ಕಟ್ ಮಾಡಿಬಿಟ್ಟು ಬೇಯಿಸ್ತಾರಲ್ವ, ಆ ಎಣ್ಣೆ ಎಲ್ಲ ನಮ್ಮದು. ತಲೆ ಮರದ ಮೇಲೆ ಒಣಗಿರ್ತದಲ್ವ, ಅದೇ ಕೊಬ್ಬರಿಗೆ ಕಟ್ ಮಾಡಿ ಅಲ್ಲೇ ಫ್ಯಾಕ್ಟ್ರಿ ಮಿಕ್ಸ್ ಮಾಡಿ ಇಲ್ಲಿ ತಗೊಂಡು ಬಂದಿರೋದು. ನೋಡಿದ್ರಲ್ವ ಮೇಡಮ್?
ಹ್ಞೂ, ಇಲ್ಲ, ಗಟ್ಟಿ ಇದೆ ಅದು, ನೋಡಿದ್ರೆ ಗೊತ್ತಾಗ್ತದೆ ಗಟ್ಟಿ ಇದೆ ಅದು.
ಕೊಬ್ಬರಿ ಎಣ್ಣೆ ಗಟ್ಟಿ ಆಗ್ತದೆ.
ಹ್ಞೂ, ಗೊತ್ತು ಗೊತ್ತು ಗೊತ್ತು. ಅದೇ ಒರಿಜಿನಲ್ ಇದ್ದರೆ ಗಟ್ಟಿ ಆಗೋದು. ಈಗ ಇದಿದೆ ಡೂಪ್ಲಿಕೇಟ್ ಇದೆ, ಹಂಗಾಗಲ್ಲ.
ಅದು ಹೆಂಗಿದೆ ನಿಮಗೆ ಅನ್ನಿಸ್ತಾ?
ಮಾಡ್ತಾ ಮಾಡ್ತಾ ಎಲ್ಲ ಮಾಡಿ ನಾವು ಊರೆಲ್ಲ ಸುತ್ಕೊಂಡು.
ಇದೇ ನಮ್ಮ ಎಣ್ಣೆ. ಇಷ್ಟೇ ಸಾಕು ನಮ್ದು ಎಣ್ಣೆ.
ಕೊಬ್ಬರಿ ಎಣ್ಣೆಗೆ ನಿಮ್ಮದು ಗಿಡಮೂಲಿಕೆ ಹಾಕಿ ಮಿಕ್ಸ್ ಮಾಡೋದು.
ನಮ್ಮ ಗಿಡ ಮಗು 150 ಇದೆ ಸರ್.
ಹ್ಞೂ.
ಫುಲ್ ಎಲ್ಲ ಹಾಕಿ ಕಾಯಿಸಿ ಇದು ಮಾಡಿ.
ನಾನು ನಿಮ್ಮ ಕಮ್ಯುನಿಟಿ ಬಗ್ಗೆ ನಾನು ಚೆಕ್ ಮಾಡಿದೆ ಇದರಲ್ಲಿ. ನಿಮ್ಮ ಕಮ್ಯುನಿಟಿ ಬಂದು ಬರೀ 11,000 ಜನ ಏನೋ ಇರೋದು ಅಂತ ನೋಡಿದೆ.
ನಮ್ದು ಆದಿವಾಸಿ.
ಅದರಲ್ಲಿ ಓದಿರೋರು ಬಂದು 400-500 ಜನ ಇದ್ದಾರೆ ಅಂತ.
ನಾನು ಓದಿಲ್ಲ ಸರ್.
ನಾನು ಇಲ್ಲಿಂದ ಹೋಗಿ ಕೊರಿಯರ್ ಮಾಡ್ಬಿಡ್ತೀನಿ. ಆವಾಗಲೇ ಸೀದಾ ನಿಮ್ಮ ಮನೆ ತಗೋ, ಯಾವುದೇ ಫ್ರಾಡ್ ಇರಲ್ಲ.
ಓಕೆ, ಈ ಬಟ್ ಇದು ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಎಷ್ಟು ಆದ್ರೂ ಒರಿಜಿನಲ್ ಸಿಕ್ಕತ್ತೆ.
ಹಾಂ, ಹೌದು.